ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಏಟ್ ಹಂಡ್ರೆಡ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು?
ಸರ್, ನೈಂಟಿ ಸೆವೆನ್ ಏನು ರೀ.
Ninety seven?
Ninety seven ಎಂಟು ಮಾಡಲ್ ರೀ, ರಿಜಿಸ್ಟ್ರೇಷನ್ ಎರಡು ಸಾವಿರದ ಐದು ರೀ.
ಹೌದಾ? ರಿಜಿಸ್ಟ್ರೇಷನ್ ಫೈನಲ್ ಆಗಿದೆಯಾ?
ಹಾಂ ಸರ್.
ನೈಂಟಿ ಸೆವೆನ್ ಎಂಡಿಂಗು, ಎರಡು ಸಾವಿರದ ಐದಲ್ಲಿ ರಿಜಿಸ್ಟ್ರೇಷನ್ ಆಗಿದೆ.
ಹೌದು sir.
Owner?
Owner third party sir.
ಮೂರನೇ ಓನರ್ ಆಗಿದ್ರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇಲ್ಲ, ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗ್ಯಾವ ಸರ್.
ಎಲ್ಲ ಲ್ಯಾಪ್ಸ್ ಇದೆಯಾ?
ಲ್ಯಾಪ್ಸ್ ಅದ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಣ್ಣ?
ಇಲ್ಲ ಸರ್, ಆ್ಯಸ್ it is ಹಂಗೆ ಕೊಟ್ಬಿಡು ಸರ್.
ಹಂಗೆ ಕೊಡ್ತೀರಾ?
ಹಾಂ ಸರ್.
ರನ್ನಿಂಗ್ ಆಗಿರೋದು ಗಾಡಿ?
ರನ್ನಿಂಗ್ ಆಗೋದು ಆಗಿದ್ದು ಮೀಟರ್ ಬೋರ್ಡ್ ನೋಡಿಲ್ಲ ಸರ್ ನಾನು, ಗಾಡಿ ಅಂತ ಹಾಕಿಲ್ಲ.
ರನ್ನಿಂಗ್ ಇದೆಯಾ, ಆಫ್ ಆಗಿದೆ ಮೀಟ್ರು?
ಏ ಮ- ಎಲ್ಲ ಓಕೆ ಐತೆ ಸರ್.
ರನ್ನಿಂಗ್ ಇದೆ.
ಹಾಂ, ಮೀಟರ್ ಕಡೆ ಲಕ್ಷ್ಯ ಆಗಿಲ್ಲ ಸರ್, ಅಲ್ಲ ಗಾಡಿ ರನ್ನಿಂಗ್ ಐತಿ.
ಹೌದಾ? ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಓ, ಗುಡ್ ಕಂಡೀಷನ್ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್?
ಸರ್, ಟ್ವೆಂಟಿ ಪ್ಲಸ್ ಐತೆ ಸರ್.
ಟ್ವೆಂಟಿ ಪ್ಲಸ್ ಕೊಡ್ತಿದೆ.
ಓ, ಆಗಿದೆ sir.
Petrol?
Petrol sir, pure petrol.
Petrol, L P G ಏನಿಲ್ಲ?
ಇಲ್ಲ, ಎಲ್ ಪಿ ಜಿ ಇಲ್ಲ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಒಳಗಡೆ?
ಸರ್, ಇದು ಸಾದಾ ಸರ್, ಎಲ್ಲ ಮ್ಯಾನುವಲ್.
ಎಲ್ಲ ನಾರ್ಮಲ್?
ಹಾಂ.
ಎ ಸಿನೂ ಬರಲ್ವಾ?
ಎಲ್ಲ ಇಲ್ಲ ಸರ್, ಎ ಸಿ ಇಲ್ಲ.
ಏನು ಬರಲ್ಲ?
ಇಲ್ಲ ಸರ್.
ಹ್ಮ್ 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 ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಐತೆ.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಐತೆ ಸರ್.
ಟೈರ್?
ಹಾಂ ಸರ್.
ಟೈರ್ಸ್?
ಟೈರ್ ಒಂದು ಫಾರ್ಟಿ ಪರ್ಸೆಂಟ್ ಸರ್.
ಎಲ್ಲಿ ಬರ್ತಾರೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಧಾರವಾಡ ಡಿಸ್ಟಿಕ್, ನವಲಗುಂದ ತಾಲೂಕ್, ಬೋಗಾನೂರ್ ಅಂತ ಹೇಳಿ ಸರ್.
ನವಲ್ಗುಂದ?
ಹಾಂ, ನವಲಗುಂದ.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್?
ಸರ್, ಲೋ ಬಜೆಟ್ ನಲ್ವತ್ತು ಸಾವಿರ ರೂಪಾಯಿ ಆಗತ್ತೆ ಸರ್.
ನಲ್ವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಮಾಡ್ತೀರಾ ಇದು?
ಸರ್, ಏನು ಮತ್ತೆ ನಲ್ವತ್ತು ಸಾವಿರ ರೂಪಾಯಿ ಏನು ಭಾಳ ಅಲ್ಲ, ಅದ್ರಾಗ ನಿಮ್ಮ ಚಾನಲ್ ಬಂದ್ರೆ ಇನ್ನೂ ಒಟ್ಟು ನೋಡೋಣ ಸರ್.
ಹೇಳ್ಬಿಡಿ, ಫೈನಲ್ ಎಷ್ಟು ಕೊಡ್ತೀವಿ ಅಂತ ಹೋಗ್ಲಿ.
Sir, thirty nine sir.
ಮೂವತ್ತೊಂಬತ್ತು ಸಾವಿರನಾ?
ಹಾಂ ಸರ್.
ಮೂವತ್ತೊಂಬತ್ತು ಸಾವಿರ ಫೈನಲ್ ಅಣ್ಣ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಚೆಕ್ ಮಾಡಿಕೊಡಿ ಅಣ್ಣ ಗಾಡಿ.
Yes sir, yes sir.
Thank you, thank you ಅಣ್ಣ.
ಹ್ಞೂ ಸರ್, ಓಕೆ ಸರ್.